ಹಾಯ್, ನಮಸ್ತೆ ಎಲ್ರಿಗೂ. Welcome to our channel. ಇಂದು ನೋಡಿ, ನಾವು 8ನೇ ತರಗತಿ ಗಣಿತ 2024-25ನೇ ಸಾಲಿನ ಅಧ್ಯಾಯ 3 ಚತುರ್ಭುಜಗಳ ಪರಿಚಯ. ಈ ಒಂದು ಚತುರ್ಭುಜಗಳ ಪರಿಚಯ ಒಂದು ಅಧ್ಯಾಯದಲ್ಲಿ ಇಂದು ನಾವು ಅಭ್ಯಾಸ 3.3ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ನೋಡೋಣ. ಈಗ ನೋಡ್ರಿ, ಅಭ್ಯಾಸ 3.3. ಈ ಅಭ್ಯಾಸ 3.3ರಲ್ಲಿ ನೋಡ್ರಿ, ಒಂದನೇ ಪ್ರಶ್ನೆಯನ್ನು ನೋಡಿದಾಗ ಸಮಾಂತರ ಚತುರ್ಭುಜ ABCDಯನ್ನು ಕೊಡಲಾಗಿದೆ. ಈ ಕೆಳಗಿನ ಹೇಳಿಕೆಗಳನ್ನು ಸಂಬಂಧಿಸಿದ ವ್ಯಾಖ್ಯೆ ಅಥವಾ ಗುಣವನ್ನು ಬಳಸಿ ಪೂರ್ಣಗೊಳಿಸಿ. ನೋಡ್ರಿ, ಇಲ್ಲೊಂದು ಸಮಾಂತರ ಚತುರ್ಭುಜವನ್ನು ಕೊಟ್ಟಿದ್ದಾರೆ. ಈ ಕೆಳಗಿನ ಹೇಳಿಕೆಗಳನ್ನು ಪೂರ್ಣಗೊಳಿಸ್ಬೇಕು. ಇವಾಗ ಒಂದೇದು ನೋಡ್ರಿ, AD is equal to dash ಅಂತ ಕೊಟ್ಟಿದ್ದಾನೆ. AD ಎಲ್ಲಿದೆ? ಇಲ್ಲಿ ಇಲ್ಲಿದೆ. AD is equal to BC ಆಗುತ್ತೆ. ಯಾಕೆಂದರೆ ಅಭಿಮುಖ ಬಾಹುಗಳು, ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ. ನೆಕ್ಸ್ಟ್ ಎರಡನೇದು ನೋಡ್ರಿ, ಕೋನ DCB is equal to DCB is equal to DAB ಆಗುತ್ತೆ. OC is equal to OA ಆಗುತ್ತೆ. ಓಕೆನಾ? ಎಮ್ ಕೋನ DAB plus M ಕೋನ CDA is equal to ನೋಡ್ರಿ, ಇದು 180 ಡಿಗ್ರಿ ಆಗುತ್ತೆ. ಓಕೆನಾ? ಈಗ ನೋಡ್ರಿ, ಒಂದೊಂದಾಗಿ ಪರಿಹಾರವನ್ನು ನಾವು ನೋಡ್ತಾ ಹೋಗೋಣ. AD is equal to BC ಅವಾಗಲೇ ಹೇಳಿದ್ನಲ್ಲ, ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿರುತ್ತವೆ. ಎರಡನೇದು ನೋಡ್ರಿ, ಕೋನ DCB is equal to ಕೋನ DAB. ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಕೂಡ ಇಲ್ಲಿ ಪರಸ್ಪರ ಸಮನಾಗಿರುತ್ತವೆ. ನೆಕ್ಸ್ಟ್ ಮೂರನೇದು ನೋಡ್ರಿ, OC is equal to OA ಅಂತ ಹೇಳಿದೆ. ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ನೆಕ್ಸ್ಟ್ ನಾಲ್ಕನೇದು ನೋಡ್ರಿ, ಎಮ್ ಕೋನ DAB plus M ಕೋನ CDA is equal to 180 degree. ಯಾಕೆಂದರೆ ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳು ಪರಿಪೂರಕಗಳಾಗಿರುತ್ತವೆ. ಈಗ ನೋಡ್ರಿ, ಒಂದನೇ ಪ್ರಶ್ನೆ ಮುಗಿತು. ಈಗ ಎರಡನೇ ಪ್ರಶ್ನೆಯನ್ನು ನೋಡಿದಾಗ, ಕೆಳಗೆ ಕೊಟ್ಟಿರುವ ಸಮಾಂತರ ಚತುರ್ಭುಜಗಳಲ್ಲಿ ಅವ್ಯಕ್ತ ಪದಗಳಾದ ಎಕ್ಸ್ ವೈ ಝಡ್ಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ನೋಡ್ರಿ, ಕೆಳಗಡೆ ನಮಗೆ 4 ಸಮಾಂತರ ಚತುರ್ಭುಜಗಳನ್ನು ಕೊಡಲಾಗಿದೆ. ಇದರೊಳಗೆ ನಾವು ಎಕ್ಸ್ ವೈ ಝಡ್ಗಳ ಬೆಲೆಗಳನ್ನು ನಾವು ಕಂಡುಹಿಡಿಯಬೇಕು. ಇಲ್ಲಿ ನೋಡ್ರಿ, ನಮಗೆ 5 ಸಮಾಂತರ ಚತುರ್ಭುಜಗಳನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ಎಕ್ಸ್ ವೈ ಝಡ್ಗಳ ಬೆಲೆಗಳನ್ನು ನಾವು ಈಗ ಕಂಡುಹಿಡಿಯೋಣ. ಒಂದೊಂದಾಗಿ ನೋಡ್ತಾ ಹೋಗೋಣವಾ?
ಈಗ ನೋಡ್ರಿ, ಒಂದನೇ ಪರಿಹಾರ ನೋಡೋಣ. ಎಕ್ಸ್ ಪ್ಲಸ್ ಕೋನ ಬಿ is equal to 180 degree. ಯಾಕೆಂದರೆ ಪಾರ್ಶ್ವಕೋನಗಳು 180 ಡಿಗ್ರಿ ಆಗಿರುತ್ತವೆ. ಆದ್ದರಿಂದ x plus 100 is equal to 180 degree. ಹಂಡ್ರೆಡನ್ನು ಕೊಟ್ಟಿದ್ದಾರೆ ನಮಗೆ. ಎಕ್ಸ್ ಪ್ಲಸ್ 100 is equal to 180 degree. X is equal to 180 minus 100 ಅಂದಾಗ, 180ರಲ್ಲಿ 100 ಹೋದರೆ ಎಷ್ಟಾಯ್ತು ರೀ? 80 ಡಿಗ್ರಿ ಆಗುತ್ತೆ. ವೈ is equal to ಕೋನ ಬಿ is equal to 100 degree. ಯಾಕೆಂದರೆ ಅಭಿಮುಖ ಕೋನಗಳು ಸಮನಾಗಿ ಇರುತ್ತವೆ. ನೆಕ್ಸ್ಟ್ ನೋಡ್ರಿ, ಝಡ್ ಪ್ಲಸ್ ಕೋನ ಬಿ is equal to 180 degree. ಯಾಕೆಂದರೆ ಇದು ಪಾರ್ಶ್ವ ಕೋನಗಳು. ಆದ್ದರಿಂದ ಝಡ್ is equal to 180 minus 100, B ನೂರಿರುತ್ತೆ. 180ರಲ್ಲಿ 100 ಹೋದರೆ ಎಷ್ಟಾಯ್ತು ರೀ? 80 ಡಿಗ್ರಿ ಆಗುತ್ತೆ.
ನೆಕ್ಸ್ಟ್ ನೋಡ್ರಿ, ಎರಡನೇ ಒಂದು ಚತುರ್ಭುಜ ನೋಡಲಾಗಿ, ಎಕ್ಸ್ ಪ್ಲಸ್ 50 degree is equal to 180 degree. ಯಾಕೆಂದರೆ ಇದು ಪಾರ್ಶ್ವಕೋನಗಳು. ಆದ್ದರಿಂದ ಎಕ್ಸ್ is equal to 180ರಲ್ಲಿ 50 ಹೋಯಿತು, ಎಷ್ಟು ಉಳಿಯುತ್ತೆ ರೀ? 130 ಡಿಗ್ರಿ ಆಗುತ್ತೆ. ಆದ್ದರಿಂದ ವೈ is equal to ಇದು ಕೂಡ 130 ಡಿಗ್ರಿ ಇರುತ್ತೆ. ಯಾಕೆಂದರೆ ಅಭಿಮುಖ ಕೋನಗಳು ಸಮನಾಗಿರುತ್ತವೆ. ಆದ್ದರಿಂದ Z is equal to X, Z is equal to X, ಇದು ಕೂಡ 130 ಡಿಗ್ರಿ ಇರುತ್ತೆ. ಯಾಕೆಂದರೆ ಇದು ಅನುರೂಪ ಕೋನಗಳು. ನೆಕ್ಸ್ಟ್ ಮೂರನೇದು ನೋಡ್ರಿ, ಎಕ್ಸ್ is equal to 90 degree. ಯಾಕೆಂದರೆ ಅದು ಶೃಂಗಾಭಿಮುಖ ಕೋನಗಳು ಸಮನಾಗಿ ಇರುತ್ತವೆ. ವೈ ಪ್ಲಸ್ 30 degree plus 90 degree is equal to 180 degree. ತ್ರಿಭುಜದ ಒಳಕೋನಗಳ ಮೊತ್ತ, ಮೂರು ಕೋನಗಳ ಮೊತ್ತ ಎಷ್ಟಿರುತ್ತೆ ರೀ? 180 ಡಿಗ್ರಿ ಆಗಿ ಇರುತ್ತೆ. ನೆಕ್ಸ್ಟ್ ನೋಡಿರಿ, ಆದ್ದರಿಂದ ವೈ is equal to 180 degree minus 120 degree ಅಂದಾಗ, 180ರಲ್ಲಿ 120 ಹೋದರೆ 60 ಡಿಗ್ರಿ ಆಗುತ್ತೆ. Then Z is equal to Y is equal to 60 degree. ಯಾಕೆಂದರೆ ಇವು ಪರ್ಯಾಯ ಕೋನಗಳು. ನೆಕ್ಸ್ಟ್ ನೋಡ್ರಿ, ನಾಲ್ಕನೇದು, ಎಕ್ಸ್ ಪ್ಲಸ್ 80 degree is equal to 180 degree. ಯಾಕೆಂದರೆ ಇದು ಪಾರ್ಶ್ವಕೋನಗಳಾಗಿರುತ್ತವೆ. ಎಕ್ಸ್ is equal to 180 minus 80ಅಂದರೆ 100 degree ಆಗುತ್ತೆ. Then Y is equal to 80 degree ಅಂದಾಗ ಇವು ಯಾಕೆಂದರೆ ಅಭಿಮುಖ ಕೋನಗಳು ಸಮನಾಗಿರುತ್ತವೆ. Then Z is equal to X is equal to 100 degree. ಯಾಕೆಂದರೆ ಇವು ಅಭಿಮುಖ ಕೋನಗಳು. ನೆಕ್ಸ್ಟ್ ನೋಡ್ರಿ, ಝಡ್ ಪ್ಲಸ್ ಕೋನ ಬಿ is equal to 180 degree. ಇದು ಯಾಕೆಂದರೆ ಪಾರ್ಶ್ವ ಕೋನಗಳು. ಆದ್ದರಿಂದ ಝಡ್ is equal to 180 minus 100 ಅಂದಾಗ ಎಷ್ಟು ಉಳಿಯುತ್ತೆ ರೀ? 80 ಡಿಗ್ರಿ ಉಳಿಯುತ್ತೆ. ಯಾಕೆಂದರೆ ಇದು ಅನುರೂಪ ಕೋನಗಳು. ಆದ್ದರಿಂದ ಝಡ್ is equal to 80 degree ಅನ್ನೋದು ಅನುರೂಪ ಕೋನಗಳಾಗಿರುತ್ತೆ. ಐದನೇದು ನೋಡ್ರಿ,
ಐದನೇ ನೋಡ್ರಿ, y is equal to 112 degree, ಯಾಕೆಂದರೆ ಅಭಿಮುಖ ಕೋನಗಳು ಸಮನಾಗಿ ಇರುತ್ತವೆ. ಓಕೆನಾ? Next X plus Y plus 40 degree is equal to 180 degree. ಯಾಕೆಂದರೆ ನೋಡ್ರಿ, ತ್ರಿಭುಜದ ಒಳಕೋನಗಳ ಮೊತ್ತ ಯಾವಾಗಲೂ 180 ಡಿಗ್ರಿನೇ ಆಗಿರುತ್ತೆ. ಆದ್ದರಿಂದ ಎಕ್ಸ್ ಪ್ಲಸ್ 112 degree plus 40 degree is equal to 180 degree. Then X plus 112 40 ಎಷ್ಟಾಯ್ತು ರೀ? 152 degree is equal to 180 degree. Then X is equal to 180 minus 152 ಅಂದಾಗ ಎಷ್ಟಾಗುತ್ತೆ ರೀ ಇಲ್ಲಿ? 28 ಡಿಗ್ರಿ ಆಗುತ್ತೆ. Then Z is equal to X is equal to 28 degree, ಯಾಕೆಂದರೆ ಇವು ಪರ್ಯಾಯ ಕೋನಗಳು. ಈಗ ನೋಡ್ರಿ, ಮೂರನೇ ಪ್ರಶ್ನೆಯನ್ನು, ಮೂರನೇ ಸಮಸ್ಯೆಯನ್ನು ನೋಡಿದಾಗ, ಚತುರ್ಭುಜ ABCDಯಲ್ಲಿ ಕೆಳಗಿನಂತೆ ಆದಾಗ ಅದು ಸಮಾಂತರ ಚತುರ್ಭುಜವಾಗಬಹುದೇ? ಸಮಾಂತರ ಚತುರ್ಭುಜವಾಗಬಹುದೇ? ಒಂದನೇದು ನೋಡ್ರಿ, ಕೋನ ಡಿ ಪ್ಲಸ್ ಕೋನ ಬಿ is equal to 180 degree. ಎರಡನೇದು ನೋಡ್ರಿ, AB is equal to DC is equal to 8 centimetre. Then AD is equal to 4 centimetre ಮತ್ತು BC is equal to 4.4 centimetre. ಮೂರನೇ ನೋಡ್ರಿ, ಕೋನ ಎ is equal to 70 degree ಮತ್ತು ಕೋನ ಸಿ is equal to 65 degree. ಈಗ ನೋಡ್ರಿ, ನಾವು ಪರಿಹಾರವನ್ನು ನೋಡೋಣ. ಒಂದು ಚತುರ್ಭುಜ ಇಲ್ಲಿ ನೋಡ್ರಿ, ನಾವು ಒಂದು ಚತುರ್ಭುಜವನ್ನು ಹಾಕೋಣ. DCBA, ABCD ಎನ್ನುವುದು ಒಂದು ಚತುರ್ಭುಜವನ್ನು ನಾವು ಡ್ರಾ ಮಾಡಬೇಕಾಗಿದೆ ಇವಾಗ. ಈ ಒಂದು ABCD ಚತುರ್ಭುಜದಲ್ಲಿ ಕೋನ ಡಿ ಪ್ಲಸ್ ಕೋನ ಬಿ is equal to 180 degree ಆಗಲೂಬಹುದು, ಆಗದೆಯೂ ಕೂಡ ಇರಬಹುದು. ಎರಡನೇದು ನೋಡ್ರಿ, AB is equal to DC is equal to 8 centimetre, AD is equal to 4 centimetre ಮತ್ತು BC is equal to 4.4 centimetre ಸಾಧ್ಯನೇ ಇಲ್ಲ. ಏಕೆಂದರೆ ಒಂದು ಜೊತೆ ಅಭಿಮುಖ ಬಾಹುಗಳು ಸಮನಾಗಿ ಇಲ್ಲ. ಇಲ್ಲಿ ಇದು 4 ಸೆಂಟಿಮೀಟರ್ ಇದ್ದಾಗ ಇದು ಕೂಡ 4 ಸೆಂಟಿಮೀಟರ್ ಇದ್ದರೆ ಅಭಿಮುಖ ಬಾಹುಗಳು ಸಮನಾಗಿ ಇರುತ್ತವೆ. ಇಲ್ಲಿ ಬೇರೆ ಬೇರೆ ಆಗಿರೋದ್ರಿಂದ ಇಲ್ಲಿ ಅಭಿಮುಖ ಬಾಹುಗಳು ಸಮನಾಗಿ ಇಲ್ಲ. ಮೂರನೇದು ನೋಡ್ರಿ, ಕೋನ ಎ is equal to 70 degree ಮತ್ತು ಕೋನ ಸಿ is equal to 65 degree ಸಾಧ್ಯವಿಲ್ಲ. ಏಕೆಂದರೆ ಅಭಿಮುಖ ಕೋನಗಳು ಸಮನಾಗಿ ಇರುವುದಿಲ್ಲ. ಆದ್ದರಿಂದ ಇದು ಸಾಧ್ಯವಿಲ್ಲ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ನಾಲ್ಕನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ. ಎರಡು ಅಭಿಮುಖ ಕೋನಗಳು ಸಮವಾಗಿರುವ ಸಮಾಂತರ ಚತುರ್ಭುಜವಲ್ಲದ ಒಂದು ಚತುರ್ಭುಜದ ಕಚ್ಚಾ ಚಿತ್ರವನ್ನು ಬರೆಯಿರಿ ಅಂತ ಹೇಳಿದ್ದಾರೆ ಇಲ್ಲಿ. ಇದಕ್ಕೆ ಪರಿಹಾರ ನೋಡ್ರಿ.
ಈ ಥರ ಒಂದು ನಾವು ಕಚ್ಚಾ ಚಿತ್ರವನ್ನು ಹಾಕೋಣ. ABCD ಅನ್ನೋದು ಒಂದು ಚತುರ್ಭುಜ. ಈ ಚತುರ್ಭುಜದಲ್ಲಿ ಎ ಕೋನ ಎಷ್ಟಿದೆ ರೀ? 110 ಡಿಗ್ರಿ ಮತ್ತು ಸಿ ಕೋನ ಕೂಡ 110 ಡಿಗ್ರಿ ಆಗಿರುತ್ತೆ. ಯಾಕೆಂದರೆ ಅಭಿಮುಖ ಕೋನಗಳು ಸಮನಾಗಿ ಇರುತ್ತವೆ. ಪ್ರಶ್ನೆ ಏನು ಹೇಳಿದ್ದಾರೆ? ಎರಡು ಅಭಿಮುಖ ಕೋನಗಳು ಸಮನಾಗಿರುವ ಮತ್ತು ಸಮಾಂತರ ಚತುರ್ಭುಜವಲ್ಲದ ಕಚ್ಚಾ ಚಿತ್ರವನ್ನು ಬರೆಯಿರಿ ಅಂತ ಹೇಳಿದರೆ, ಇಲ್ಲಿ ನೋಡ್ರಿ, ಅಭಿಮುಖ ಕೋನಗಳು ಸಮನಾಗಿದ್ದವು, ಅಭಿಮುಖ ಬಾಹುಗಳು ಸಮನಾಗಿ ಇರುವುದಿಲ್ಲ. ಆದ್ದರಿಂದ ಇದು ಸಮಾಂತರ ಚತುರ್ಭುಜವಲ್ಲ, ಓನ್ಲಿ ಅಭಿಮುಖ ಕೋನಗಳು ಸಮನಾಗಿವೆ. ಇದು ನಮ್ಮ ಕಚ್ಚಾ ಚಿತ್ರವಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಐದನೇದು. ಒಂದು ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳ ಅಳತೆಗಳು 3:2 ಅನುಪಾತದಲ್ಲಿವೆ. ಸಮಾಂತರ ಚತುರ್ಭುಜದ ಪ್ರತಿ ಕೋನವನ್ನು ಕಂಡುಹಿಡಿಯಿರಿ.
ನೋಡ್ರಿ, ಪರಿಹಾರ. ಇಲ್ಲಿ ABCD ಎನ್ನುವುದು ಒಂದು ಸಮಾಂತರ ಚತುರ್ಭುಜವನ್ನು ನಾವು ಹಾಕೋಣ. ಕೋನ ಎ ಅನುಪಾತ ಕೋನ ಬಿ is equal to 3:2. Next ನೋಡ್ರಿ, ಕೋನ ಎ is equal to 3x ಮತ್ತು ಕೋನ ಬಿ is equal to 2x ಆಗಿರಲಿ. ಕೋನ ಎ 3x ಮತ್ತು ಕೋನ ಬಿ 2x
ಆಗಿರಲಿ. 3x plus 2x is equal to ಎಷ್ಟಾಗುತ್ತೆ ಇಲ್ಲಿ? 180 degree. 5x is equal to 180 degree. Then x is equal to 180 divided by 5 ಅಂದಾಗ ಐದ ಒಂದಲೇ ಐದ ಮೂವತ್ತಾರಲ್ಲೇ 180 ಡಿಗ್ರಿ ಆಗುತ್ತೆ. ಆದ್ದರಿಂದ ಕೋನ ಎ is equal to 3x is equal to 3 into 36 is equal to 108 degree ಆಗಿರುತ್ತೆ ಇಲ್ಲಿ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಕೋನ ಬಿ is equal to 2x is equal to 2 into 36, ಮೂವತ್ತಾರು ಎರಡಲ್ಲೇ ಎಷ್ಟು ರೀ? 72 ಡಿಗ್ರಿ. Then ಕೋನ ಸಿ is equal to ಕೋನ ಎ is equal to 108 degree. ಕೋನ ಡಿ is equal to ಕೋನ ಬಿ ಆಗಿರುತ್ತೆ, ಅದು ಕೂಡ 72 ಡಿಗ್ರಿ ಆಗಿರುತ್ತೆ. ನೆಕ್ಸ್ಟ್ ನೋಡ್ರಿ, ಆರನೇ ಪ್ರಶ್ನೆಯನ್ನು ನೋಡಿದಾಗ, ಒಂದು ಸಮಾಂತರ ಚತುರ್ಭುಜದಲ್ಲಿ ಎರಡು ಪಾರ್ಶ್ವಕೋನಗಳು ಸಮನಾಗಿವೆ. ಸಮಾಂತರ ಚತುರ್ಭುಜದ ಪ್ರತಿ ಕೋನದ ಅಳತೆಯನ್ನು ನಾವು ಈಗ ಕಂಡುಹಿಡಿಯಬೇಕಾಗಿದೆ. ಏನ್ರಿ ಸಮಸ್ಯೆ ಇದು? ಒಂದು ಸಮಾಂತರ ಚತುರ್ಭುಜದಲ್ಲಿ ಎರಡು ಪಾರ್ಶ್ವಕೋನಗಳು ಸಮನಾಗಿವೆ. ಸಮಾಂತರ ಚತುರ್ಭುಜದ ಪ್ರತಿ ಕೋನದ ಅಳತೆಗಳು ಎಷ್ಟು ಅಂತ ನಾವು ಕಂಡುಹಿಡಿಬೇಕು. ನೋಡ್ರಿ, ಇವಾಗ ಪರಿಹಾರದಲ್ಲಿ ನಾವು ಒಂದು ಸಮಾಂತರ ಚತುರ್ಭುಜವನ್ನು ನಾವು ಡ್ರಾ ಮಾಡಬೇಕು. ABCD ಎನ್ನುವುದು ಇಲ್ಲಿ ನಮಗೆ ಒಂದು ಸಮಾಂತರ ಚತುರ್ಭುಜವನ್ನು ನಾವು ತೆಗೆದುಕೊಳ್ಳೋಣ.
ಇಲ್ಲಿ ನೋಡ್ರಿ, ಕೋನ ಎ is equal to ಕೋನ ಬಿ, ಆದ್ದರಿಂದ ಕೋನ ಸಿ is equal to ಕೋನ ಡಿ, ಯಾಕೆಂದರೆ ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮನಾಗಿ ಇರುತ್ತವೆ. ಆದ್ದರಿಂದ ಸಮಾಂತರ ಚತುರ್ಭುಜದ ಎಲ್ಲ ಕೋನಗಳು 90 ಡಿಗ್ರಿ ಆಗಿರುತ್ತವೆ. ಈಗ ನೆಕ್ಸ್ಟ್ ನೋಡ್ರಿ, ನಮಗೆ ಏಳನೇ ಸಮಸ್ಯೆಯನ್ನು ನೋಡಿದಾಗ ಪಕ್ಕದಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ಸಮಾಂತರ ಚತುರ್ಭುಜ HOPE, HOPE ಎನ್ನುವುದು ಇಲ್ಲಿ ಸಮಾಂತರ ಚತುರ್ಭುಜ ಆಗಿದೆ. ಕೋನಗಳಾದ ಎಕ್ಸ್, ವೈ ಮತ್ತು ಝಡ್ನ ಅಳತೆಯನ್ನು ಕಂಡುಹಿಡಿಯಿರಿ. ಅವುಗಳನ್ನು ಕಂಡುಹಿಡಿಯಲು ಬಳಸಿದ ಗುಣವನ್ನು ನಮಗೆ ಇವಾಗ ನಾವು ತಿಳಿದುಕೊಳ್ಳಬೇಕಾಗಿದೆ. ಓಕೆನಾ? ಇಲ್ಲಿ HOPE ಎನ್ನುವುದು ಸಮಾಂತರ ಚತುರ್ಭುಜ, ಕೋನಗಳಾದ ಎಕ್ಸ್, ವೈ, ಝಡ್ ಎನ್ನುವುದು ಅಳತೆಯನ್ನು ನಾವು ಕಂಡುಹಿಡಿಯಬೇಕು. ಅವುಗಳನ್ನು ಕಂಡುಹಿಡಿಯಲು ಬಳಸಿದ ಗುಣ ಯಾವುದು ಅಂತ ನಾವು ಇವಾಗ ಹೇಳೋಣ. ಪರಿಹಾರ ನೋಡ್ರಿ, ಕೋನ HOP plus 70 degree is equal to 180 degree, ಯಾಕಂದರೆ ಸರಳ ರೇಖಾಯುಗ್ಮಗಳು 180 ಡಿಗ್ರಿ ಆಗಿರುತ್ತವೆ. That implies HOP is equal to 180 minus 70 degree ಅಂದಾಗ 180ರಲ್ಲಿ 70 ಹೋದರೆ ಎಷ್ಟಾಯ್ತು ರೀ? 110 ಡಿಗ್ರಿ ಆಗಿರುತ್ತೆ. ಎಕ್ಸ್ is equal to ಕೋನ HOP is equal to 110 degree, ಯಾಕೆಂದರೆ ಅಭಿಮುಖ ಕೋನಗಳು. ಕೋನ EHO is equal to 70 degree, ಯಾಕೆಂದರೆ ಇವು ಅನುರೂಪ ಕೋನಗಳು. ಆದ್ದರಿಂದ ಝಡ್ is equal to 70 degree minus 40 degree is equal to ಎಷ್ಟಾಯ್ತು ರೀ? 30 ಡಿಗ್ರಿ ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ವೈ ಪ್ಲಸ್ ಝಡ್ ಪ್ಲಸ್ ಕೋನ HOP is equal to 180 degree. ತ್ರಿಭುಜದ ಒಳಕೋನಗಳ ಮೊತ್ತ, that implies Y plus 30 plus 110 degree is equal to 180 degree. Then Y plus 140, ಇಲ್ಲಿ ನೋಡ್ರಿ, 110 ಒಂದು 30 ಸೇರಿಸಿದ್ರೆ ಎಷ್ಟಾಯ್ತು ರೀ? 140 ಡಿಗ್ರಿ ಆಗುತ್ತೆ. Is equal to 180. Y plus 140 is equal to 180 minus 140. ಈ ಮೈನಸ್ 140 ಈ ಕಡೆ ಬಂದಾಗ ಮೈನಸ್ 140 ಆಗುತ್ತೆ. ವೈ is equal to ಎಷ್ಟಾಯ್ತು ರೀ? ಹಾಗಾದರೆ 40 ಡಿಗ್ರಿ ಉಳಿಯುತ್ತೆ. ನೆಕ್ಸ್ಟ್ ನೋಡ್ರಿ, ಎಂಟನೇ ಪ್ರಶ್ನೆಯನ್ನು ನೋಡಿದಾಗ ಕೆಳಗೆ ಕೊಟ್ಟಿರುವ ಚಿತ್ರಗಳಾದ GUNS ಮತ್ತು RUNS ಸಮಾಂತರ ಚತುರ್ಭುಜಗಳಲ್ಲಿ ಎಕ್ಸ್ ಮತ್ತು ವಾಯ್ಗಳನ್ನು ಕಂಡುಹಿಡಿಯಿರಿ. ಅಳತೆಗಳು ಸೆಂಟಿಮೀಟರ್ನಲ್ಲಿ ಇರಲಿ, ಇವೆ, ಸೆಂಟಿಮೀಟರ್ನಲ್ಲಿ ಇವೆ. ಇದರಲ್ಲಿ ನಾವು ಸಮಾಂತರ ಚತುರ್ಭುಜದ ಎಕ್ಸ್ ಮತ್ತು ವಾಯ್ಗಳನ್ನು ಕಂಡುಹಿಡಿಯಬೇಕಾಗಿದೆ. ನೋಡಿ, ಇಲ್ಲಿ ಚಿತ್ರ ಏನು ಕೊಟ್ಟಿದ್ದಾನೆ ರೀ? GUNS, ಇದು 26, ಇದು 3 ವೈ ಮೈನಸ್ 1, ಇದು 18, ಇದು 3 ಎಕ್ಸ್. ಓಕೆನಾ? ಇಲ್ಲಿ RUNS ಎನ್ನುವುದು ಎರಡು ಸಮಾಂತರ ಚತುರ್ಭುಜಗಳು.
ಪರಿಹಾರ ನೋಡ್ರಿ, ಸಮಾಂತರ ಚತುರ್ಭುಜ GUNSನಲ್ಲಿ 3x is equal to 18, that implies x is equal to 18/6, 18/3 ಅಂದಾಗ ಮೂರೊಂದಲೇ ಮೂರ ಆರಲ್ಲೇ 18, 6 ಸೆಂಟಿಮೀಟರ್ ಆಗುತ್ತೆ. 3y minus 1 is equal to 26, that implies 3y is equal to 26 plus 1 ಎಷ್ಟಾಯ್ತು ರೀ ಇಲ್ಲಿ? 27 ಆಗುತ್ತೆ. Then y is equal to 27/3 ಅಂದಾಗ ಮೂರ ಒಂದಲೇ ಮೂರ ಒಂಬತ್ತಲ್ಲಿ 27, 9 ಸೆಂಟಿಮೀಟರ್ ಆಗುತ್ತೆ. ಸಮಾಂತರ ಚತುರ್ಭುಜ RUNSನಲ್ಲಿ ನೋಡಿರಿ, ಸಮಾಂತರ ಚತುರ್ಭುಜ RUNSನಲ್ಲಿ y plus 7 is equal to 20, that implies y is equal to 20 minus 7 ಆದಾಗ 13 ಸೆಂಟಿಮೀಟರ್ ಆಗುತ್ತೆ. Then x plus y is equal to 16, x plus 13 is equal to 16 centimetre, that implies x is equal to ಎಷ್ಟಾಯ್ತು ರೀ? 3 ಸೆಂಟಿಮೀಟರ್ ಆಗುತ್ತೆ. ಓಕೆನಾ? ಈಗ ನೋಡ್ರಿ ಒಂಬತ್ತನೇ ಪ್ರಶ್ನೆ. ಈ ಒಂಬತ್ತನೇ ಪ್ರಶ್ನೆಗೆ ಈ ಚಿತ್ರವನ್ನು ನೋಡ್ರಿ. RICLUS EX ಮತ್ತು ಇಲ್ಲಿ ಎಕ್ಸ್ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಎಕ್ಸ್ನ ಬೆಲೆಯನ್ನು ನಾವು ಕಂಡು ಹಿಡಿಯಬೇಕಾಗಿದೆ. ನೋಡ್ರಿ, ಇಲ್ಲಿ ಮೇಲಿನ RISK ಚಿತ್ರದಲ್ಲಿ CLUE ಮತ್ತು ಸಮಾಂತರ ಚತುರ್ಭುಜಗಳು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಪರಿಹಾರ ನೋಡ್ರಿ, ಕೋನ ಕೆ is equal to ಕೋನ RIS is equal to 120 degree, ಯಾಕೆಂದರೆ ಅಭಿಮುಖ ಕೋನಗಳು ಕೋನ RIS plus ಕೋನ ISK is equal to 180 degree, ಯಾಕೆಂದರೆ ಇವು ಪಾರ್ಶ್ವಕೋನಗಳು. That implies ISK is equal to ಕೋನ ISK is equal to 180 degree minus 120 degree ಅಂದಾಗ 60 ಡಿಗ್ರಿ ಆಗುತ್ತೆ. ಇದನ್ನು ಸಮೀಕರಣ 1 ಅಂತ ನಾವು ಹೆಸರು ಕೊಡೋಣ. ನೆಕ್ಸ್ಟ್ ನೋಡ್ರಿ, ಕೋನ L is equal to ಕೋನ CEU is equal to 70 degree. ಇದನ್ನು ನಾವು ಸಮೀಕರಣ 2 ಅಂತ ಹೆಸರು ಕೊಡೋಣ, ಯಾಕೆಂದರೆ ಇವು ಅಭಿಮುಖ ಕೋನಗಳು. ನೆಕ್ಸ್ಟ್ ನೋಡ್ರಿ, ಎಕ್ಸ್ ಪ್ಲಸ್ ಕೋನ ಇ ಪ್ಲಸ್ ಕೋನ ಎಸ್ is equal to 180 degree. 1 ಮತ್ತು 2ರಿಂದ ತ್ರಿಭುಜದ ಒಳಕೋನಗಳ ಮೊತ್ತ ಯಾವಾಗಲೂ 180 ಡಿಗ್ರಿ ಆಗಿರುತ್ತೆ. ನೆಕ್ಸ್ಟ್ ನೋಡ್ರಿ, ಎಕ್ಸ್ ಪ್ಲಸ್ 60 ಪ್ಲಸ್ 70 is equal to 180 degree. X plus 60 plus 70 is equal to 180 minus 7 6 13, minus 130 ಅಂದಾಗ ಎಕ್ಸ್ is equal to ಎಷ್ಟು ಉಳಿಯುತ್ತೆ ರೀ? 18ರಲ್ಲಿ 13 ಹೋದರೆ 50 ಡಿಗ್ರಿ, 180ರಲ್ಲಿ 130 ಹೋದರೆ 50 ಡಿಗ್ರಿ ಉಳಿಯುತ್ತೆ. ನೆಕ್ಸ್ಟ್ 10ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಚಿತ್ರ ಹೇಗೆ ತ್ರಾಪಿಜ್ಯವಾಗುತ್ತದೆ ವಿವರಿಸಿ. ಯಾವ ಒಂದು ಜೊತೆ ಬಾಹುಗಳು ಸಮಾಂತರವಾಗಿವೆ? ನೋಡ್ರಿ, ಈ ಕೆಳಗಿನ ಚಿತ್ರ ಹೇಗೆ ತ್ರಾಪಿಜ್ಯವಾಗುತ್ತದೆ ವಿವರಣೆ ನೀಡಬೇಕು ಮತ್ತು ಯಾವ ಒಂದು ಜೊತೆ ಬಾಹುಗಳು ಸಮಾಂತರವಾಗಿವೆ ಅನ್ನೋದನ್ನು ನಾವು ಇವಾಗ ಕಂಡು ಹಿಡಿಯಬೇಕಾಗಿದೆ.
ಪರಿಹಾರ ನೋಡ್ರಿ, ಇಲ್ಲಿ ಕೋನ ಎಂ ಪ್ಲಸ್ ಕೋನ ಎಲ್ is equal to 100 plus 80 degree is equal to 180 degree. ಇವು ಅಂತರ್ ಒಳಕೋನಗಳು. ಆದ್ದರಿಂದ MN is ಸಮಾಂತರ KL. ಆದ್ದರಿಂದ ಇದು ಒಂದು ತ್ರಾಪಿಜ್ಯವಾಗಿದೆ. ನೆಕ್ಸ್ಟ್ ನೋಡ್ರಿ, ಚಿತ್ರದಲ್ಲಿ AB ಸಮಾಂತರ CD ಆದರೆ ಎಂ ಕೋನ ಸಿಯ ಬೆಲೆ ಕಂಡುಹಿಡಿಯಿರಿ. ನೋಡ್ರಿ, AB ಸಮಾಂತರ CD ಆದಾಗ ಎಂ ಕೋನ ಸಿಯ ಬೆಲೆಯನ್ನು ನಾವು ಇವಾಗ ಕಂಡುಹಿಡಿಯಬೇಕಾಗಿದೆ. ಇದಕ್ಕೆ ಪರಿಹಾರ ನೋಡ್ರಿ, ಎಂ ಕೋನ ಸಿ ಪ್ಲಸ್ ಕೋನ ಬಿ is equal to 180 degree, ಯಾಕೆಂದರೆ AB ಸಮಾಂತರ CD. M ಕೋನ ಸಿ is equal to 180 minus ಕೋನ ಬಿ. ಎಂ ಕೋನ ಸಿ is equal to 180 minus ಕೋನ ಬಿ ಅಂದರೆ ಎಷ್ಟು ರೀ? 120 ಡಿಗ್ರಿ. ಒಂದು 180ರಲ್ಲಿ 120 ಹೋದರೆ ಎಷ್ಟಾಗುತ್ತೆ ರೀ? 60 ಡಿಗ್ರಿ ಆಗುತ್ತೆ. ನೆಕ್ಸ್ಟ್ 12ನೇ ಸಮಸ್ಯೆಯನ್ನು ನೋಡೋಣ ಇವಾಗ. ನೆಕ್ಸ್ಟ್ ನೋಡ್ರಿ, ಚಿತ್ರದಲ್ಲಿ SP ಸಮಾಂತರ RQ ಆದರೆ ಕೋನ ಪಿ ಮತ್ತು ಕೋನ ಎಸ್ಗಳ ಅಳತೆಗಳನ್ನು ಕಂಡುಹಿಡಿಯಿರಿ. ಎಂ ಕೋನ ಆರ್ನ ಬೆಲೆ ಕಂಡುಹಿಡಿದ ನಂತರ ಎಂ ಕೋನ ಪಿ ಕಂಡುಹಿಡಿಯಲು ಒಂದಕ್ಕಿಂತ ಹೆಚ್ಚು ವಿಧಾನಗಳು ಇವೆಯೇ? ನೋಡ್ರಿ, ಇಲ್ಲಿ ನಮಗೆ SP ಸಮಾಂತರ RQ, ನೋಡ್ರಿ, SP ಸಮಾಂತರ RQ ಅನ್ನೋದು ಒಂದು ಚಿತ್ರದಲ್ಲಿ ಚತುರ್ಭುಜ ತ್ರಾಪಿಜ್ಯದಲ್ಲಿ ಒಂದು ಸಮಸ್ಯೆಯನ್ನು ನೀಡಿದ್ದಾರೆ. ಇದರಲ್ಲಿ ನಾವು ಎಂ ಕೋನ ಆರ್ನ ಬೆಲೆ ಕಂಡುಹಿಡಿದ ನಂತರ ಎಂ ಕೋನ ಪಿಯ ಬೆಲೆ ಒಂದಕ್ಕಿಂತ ಹೆಚ್ಚು ವಿಧಾನಗಳು ಕಂಡುಹಿಡಿಯಲು ಇವೆಯೇ ಅನ್ನುವುದನ್ನು ನೋಡೋಣ. ಇದಕ್ಕೆ ಪರಿಹಾರ ನೋಡ್ರಿ, ಕೋನ ಆರ್ ಪ್ಲಸ್ ಕೋನ ಎಸ್ is equal to 180 degree, ಯಾಕೆಂದರೆ SP ಸಮಾಂತರ RQ ಆಗಿರುತ್ತೆ. ಇಲ್ಲಿ ನೋಡ್ರಿ, ಕೋನ ಆರ್ ಅಂದರೆ ಎಷ್ಟು ಕೊಟ್ಟಿದ್ದಾನೆ ನಮಗೆ? 90 ಡಿಗ್ರಿ ಕೊಟ್ಟಿದ್ದಾನೆ. ಪ್ಲಸ್ ಕೋನ ಎಸ್ is equal to 180 degree. ಕೋನ ಎಸ್ is equal to 180ರಲ್ಲಿ 90 ಅಂದರೆ ಎಷ್ಟಾಯ್ತು ರೀ? 90 ಡಿಗ್ರಿ ಆಗಿರುತ್ತೆ. ಕೋನ ಪಿ ಪ್ಲಸ್ ಕೋನ ಕ್ಯೂ ಪ್ಲಸ್ ಕೋನ ಆರ್ ಪ್ಲಸ್ ಕೋನ ಎಸ್ is equal to ಎಷ್ಟಾಗುತ್ತೆ ರೀ? ನಾಲ್ಕು ಕೋನಗಳ ಮೊತ್ತ 360 ಡಿಗ್ರಿ ಇರುತ್ತೆ. ಇಲ್ಲಿ ಕೋನ ಪಿ ಪ್ಲಸ್ ಕೋನ ಕ್ಯೂ ಎಷ್ಟಿದೆ ರೀ? 130 ಡಿಗ್ರಿ ಕೊಟ್ಟಿದ್ದಾನೆ. ಪ್ಲಸ್ ಕೋನ ಆರ್ ಎಷ್ಟಿದೆ? 90 ಡಿಗ್ರಿ ಕೊಟ್ಟಿದ್ದಾರೆ ನಮಗೆ. ಪ್ಲಸ್ ಕೋನ ಎಸ್ ಎಷ್ಟು ಬಂದಿದೆ ರೀ? 90 ಡಿಗ್ರಿ. ಓಕೆನಾ? ಈ ಕೋನ ಪಿಯನ್ನು ನಾವು ಕಂಡುಹಿಡಿಬೇಕು. 360ರಲ್ಲಿ ಈ ಮೂರನ್ನು ಸೇರಿಸಿದಾಗ ಎಷ್ಟು ಬಂದರೆ? 310 ಬರುತ್ತೆ. ಈ ಒಂದು ಕೋನ ಪಿ is equal to 360ರಲ್ಲಿ 310ನ್ನು ತೆಗೆದಾಗ ಎಷ್ಟು ಉಳಿಯುತ್ತೆ ರೀ ನಮಗೆ? 50 ಡಿಗ್ರಿ ಉಳಿಯುತ್ತೆ. ಓಕೆನಾ? ಅರ್ಥ ಆಯ್ತಲ್ವಾ? ಇಲ್ಲಿಯವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.